ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಮೋಸ್ಟ್ ಪ್ರಾಬ್ಲಿ ಡಿಸ್ಟರ್ಬೆನ್ಸ್ ಇದೆ ಅನ್ಸುತ್ತೆ, ಒನ್ ಸೆಕೆಂಡ್. ಸೊ ಎಸ್, ಇವತ್ತಿನ ವ್ಲಾಗ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ಮಗಳು ನಾಮಕರಣಕ್ಕೆ ಶಾಪಿಂಗ್ ಹೋಗ್ತಾ ಇದ್ದೀನಿ. ಸೊ ಅದನ್ನು ವ್ಲಾಗ್ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಟೋ ಬಂದ್ಬಿಟ್ಟಿದೆ, ಸೊ that ಹೋಗಬೇಕು. ಬನ್ನಿ, ಎಲ್ಲಿ ಹೋಗ್ತೀನಿ, ಏನು ತೊಗೊತೀನಿ, ಕಂಪ್ಲೀಟ್ ಔಟ್ಫಿಟ್ ತೋರಿಸಲ್ಲ, ಬಟ್ ಏನೇನು ಶಾಪ್ ಮಾಡ್ತೀನಿ ಅಂತೆಲ್ಲ ತೋರಿಸ್ತೀನಿ. Let's go. ಏನು ತೊಗೊಂಡಿದ್ದೀರಾ? ಮೀಲ್ಸ್. ಸೊ ನಮ್ಮ ಅಕ್ಕ, ನಮ್ಮ ಮಮ್ಮಿ ಮೀಲ್ಸ್ ತೊಗೊಂಡಿದ್ದಾರೆ, ನಾನು ಸ್ಯಾಂಡ್ವಿಚ್ಚು. ಅವರಿಬ್ರು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಒಂದು ಸೆಕೆಂಡ್. ಅವರಿಬ್ರು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಸೊ ಅವರು ಮೀಲ್ಸ್ ತೊಗೊಂಡಿದ್ದಾರೆ. ನಾನು ಬ್ರೇಕ್ಫಾಸ್ಟ್ ಆಗಿದೆ, ಸೊ ಸ್ಯಾಂಡ್ವಿಚ್ ತೊಗೊಂತಿದ್ದೀನಿ. ನೋಡೋಣ, ಹಸಿವಾದರೆ ಆಮೇಲೆ ತಿಂದ್ರೆ ಆಯಿತು ಅಂತ. ಇನ್ನ ಸ್ಟಾರ್ಟ್ ಮಾಡಿಲ್ಲ ಶಾಪಿಂಗು. ಫಸ್ಟ್ ಊಟ ಮುಗಿಸ್ಕೊಂಡು, ಅವ್ರು ಹೆಂಗೂ ಬ್ರೇಕ್ಫಾಸ್ಟ್ ತಿಂದಿಲ್ಲ ಅಂತ ತಿಂದ್ಬಿಟ್ಟು ಆಮೇಲೆ ಶಾಪಿಂಗ್ ಹೋಗೋದು. ಈಗ ಸುದರ್ಶನಲ್ಲಿ ಇದ್ದೀವಿ ನಾವು, ಬಟ್ ನೋಡೋಣ ಎಲ್ಲಿಗೆ ಹೋಗೋದು ಏನು ಅನ್ನೋದೊಂದು ಐಡಿಯಾ ಇಲ್ಲ.
ನಾವು ಫಸ್ಟ್ ಹೋಗಿದ್ದು ರಾಜ ಮಾರ್ಕೆಟ್ಗೆ. ನಮ್ಮದು ಒಂದು ಲೈಕ್ ಐಡಿಯಾ ಇತ್ತು, ನನಗೆ ಇದೇ ಥರ ಡ್ರೆಸ್ ಬೇಕು, ನನಗೆ ಸ್ಯಾರಿ ಬೇಡ ಅಂತ. ಸೊ that ಸ್ಟಿಚಿಂಗಿಗೆ ತೊಗೋಬೇಕಿತ್ತು, ತಾನಲ್ಲಿ ತೊಗೊಳ್ಬೇಕು ಅಂತ ನಾವು ರಾಜ ಮಾರ್ಕೆಟ್ಗೆ ಹೋದ್ವಿ. ಯೂಶ್ವಲಿ ನಾವು ರೆಗ್ಯುಲರಾಗಿ ರಾಜ ಮಾರ್ಕೆಟ್ಗೆ ಹೋಗೋದು. ಅಲ್ಲಿ ಅಕ್ಕ ಕಲರ್ ಥಿಯರಿಯಲ್ಲೇ ಮಾಡಿ ಬೇಬಿಗೆ ಯಾವ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಚೆಕ್ ಮಾಡ್ತಿದ್ಲು. ಆ್ಯಂಡ್ then ಅವತ್ತು ಕಂಪ್ಲೀಟ್ ಚಿಕ್ಕಪೇಟೆನೇ ಆಯಿತು, ಎಲ್ಲ ಕಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇದು ಡ್ರೆಸ್ ಸ್ಟಿಚಿಂಗ್ ಕೊಡೋಕ್ಕೆ, ಆಮೇಲೆ ಬೇಬಿಗೆ ಕೆಲವೊಂದು ಥಿಂಗ್ಸ್ ಎಲ್ಲ ತೊಗೊಂಡು ಬರೋಣ ಅಂತ ಹೋದ್ವಿ. ಬಟ್ ಕಾರಲ್ಲಿ ಹೋಗಿ ವಾಪಸ್ ಬಂದು ಇನ್ನೂ ಒಂದು ಕಡೆಗೆ ಬಳೆ ಶಾಪಿಗೆಲ್ಲ ನಾವು ಏನು ಮಾಡಿದ್ವಿ, ಗಾಡಿಯಲ್ಲಿ ಹೋದ್ವಿ ಅಮ್ಮನ ಜೊತೆ. ನಾನು ಪಾಪು ಯಾವ್ದ್ಯಾವ್ದಲ್ಲಿ ನನ್ನ ಜೊತೆ ಬಂದಿದ್ದಾಳೋ ಆ ವಿಡಿಯೋಸ್ನೆಲ್ಲ ನಾನು ತೊಗೊಂಡಿದ್ದೀನಿ. ಸಪ್ರೇಟ್ ನಾನೇ ಹೋಗಿರೋದಕ್ಕೆಲ್ಲ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೀವು ನೋಡ್ತಿರ್ಬೋದು, ಅವಳಿಗೆ ಶೂಟಿಗಿರ್ಬೋದು ಅಥವಾ ನಾಮಕರಣಕ್ಕೆ ಹೇರ್ ಬ್ಯಾಂಡ್ ಎಲ್ಲ ಬೇಕು ಅಂತ ನಾನು ಹೇರ್ ಬ್ಯಾಂಡ್ಸ್ ಎಲ್ಲ ತೊಗೊಂಡೆ ಎಷ್ಟೊಂದು. ಇದು ಅವಳ ನಾಮಕರಣ ಪತ್ರಿಕೆ, ತುಂಬ ಇಷ್ಟ ಆಗಿ ತೊಗೊಂಡಿದ್ದು. This princess ಥೀಮೇ ಬೇಕು ನನಗೆ ಅಂತ. ಮೆಸೇಜು ನೀವು ಓದಲೇಬೇಕು, ತುಂಬ ಯುನಿಕ್ ಆಗಿದೆ. ನನ್ನ ತಂಗಿದು ಅದು ಮೆಸೇಜ್ದೆಲ್ಲ ಕಂಪ್ಲೀಟ್ ಸೆಲೆಕ್ಷನು. ಸೊ ಇವ ಇದು ಬಂದು ಜ್ಯುವೆಲ್ರಿ ಶಾಪ್ಗೆ ಅವಳನ್ನ ಕರ್ಕೊಂಡೋಗಿದ್ದು. ಇನ್ನೇನು ನಾಮಕರಣ ಹತ್ರ ಇದೆ ಅಂದಾಗ ಕರ್ಕೊಂಡೋಗಿದ್ದೆ ನಾನು. ಇನ್ನು ನನ್ನ ಮಗನಿಗೆ, ನನ್ನ ಹಸ್ಬೆಂಡ್ಗೆಲ್ಲ ಬಟ್ಟೆ ತೆಗಿಯೋಕ್ಕೆ ಹೋಗಿರೋದು ಅದೆಲ್ಲ ಎಷ್ಟೊಂದು ವಿಡಿಯೋಸ ನಾನು ಇವಾಗ ಎಡಿಟ್ ಮಾಡ್ಬೇಕಾದ್ರೆ ನೋಡ್ತಿದ್ದೀನಿ, ಅಯ್ಯೋ ಎಷ್ಟೊಂದು ನಾನು ಲೈಕ್ ವಿಡಿಯೋನೇ ತೊಗೊಂಡಿಲ್ಲ ಅಂತ. ಅಲ್ಲೋಗಿ ಅವಳಿಗೆ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ ಚೆಕ್ ಮಾಡಿ ಅತ್ತೆ ಹಾಕ್ತಿದ್ರು, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ನೋಡಿ ನೋಡಿ ತೊಗೋತಿದ್ವಿ. ಯಾಕಂದರೆ ಪ್ರಿಯಾರ್ ಇದು ಕಾಲು ಗೆಜ್ಜೆ ಅಲ್ಲ, ಕಡ ಥರ ಹಾಕ್ತೀವಲ್ಲ ಅದು ತೊಗೊಂಡಿದ್ವಿ. ಬಟ್ ಅದು ಸ್ವಲ್ಪ ಸಣ್ಣ ಇತ್ತು, ಮತ್ತು ಅವಳಿಗೆ ಯಾಕೋ ಅದು ಲೂಸಾಗಿ ಓಪನ್ ಆಗಿ ಬಿದ್ದೋಗ್ತಿತ್ತು ಅಂದ್ಬಿಟ್ಟು ಮತ್ತೆ ಬೇಡ ಬೇರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ಬೇರೆ ತೊಗೊಂಡ್ವಿ. ಸೊ that ನಾವು ಹೋಗಿದ್ವಿ ತೊಗೊಳಕ್ಕೆ, ಅಲ್ಲಿಗೆ ಅಣ್ಣನೂ ಬಂದ.
ಅವನು ಬಂದು ಅವನ ಜೊತೆ ಅವಳು ಆಟ ಆಡ್ಕೊಂಡು ಕೂತಿದ್ಲು. ಸೊ that ಎಲ್ಲ ಆಟ ಆಡಾದಮೇಲೆ ಆಬ್ವಿಯಸ್ಲಿ ಜ್ಯುವೆಲ್ರಿ ಶಾಪ್ಸ್ಗೆ ಹೋದ್ರಂತೂ ತುಂಬ ಲೇಟಾಗಿ ಹೋಗುತ್ತೆ. ನಾವು ಬೆಳಗ್ಗೆ ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಹೋಗಿದ್ದು. ನನ್ನ ಮಗನ ಸ್ಕೂಲಿಗೆ ಟೂ ಥರ್ಟಿಗೆ ಬಿಟ್ಟರೂ ನಾವು ಅಲ್ಲೇ ಇದ್ವಿ. ಎಲ್ಲ ಒಂದೊಂದೇ ಐಟಮ್ಸ್ ತೊಗೊಳ್ಬೇಕಿರುತ್ತೆ. ಮತ್ತೀಗ ಎಲ್ಲ ಅಂದರೆ ಬೇರೆಯವರು ಇರ್ತಾರಲ್ಲ, ನಮಗೆ ತೋರ್ಸೋದ್ಕಿಂತ ಅವ್ರಿಗೂ ತೋರಿಸ್ಕೊಂಡು ಎಲ್ಲ ಅವರು ಮಾಡಬೇಕಿತ್ತು. ಫೈನಲಿ ಇದನ್ನು ನಾನೇನು ಕಡ ತೋರಿಸಿದ್ದೀನಿ, ಇದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಅವಳಿಗೆ ಕರೆಕ್ಟಾಗಿ ಫಿಟ್ಟಾಗಿತ್ತು. ಆಮೇಲೆ ಒಂದೆರಡು ಫಿಂಗರ್ ರಿಂಗ್ ಎಲ್ಲ ಟ್ರೈ ಮಾಡಿದ್ವಿ. ಅವಳು ಹಾಕಿಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ, ಏನೋ ಇದು ಅಂತ. ಮತ್ತು ಈಗ ನಾವು ಅವಾಗ ರೀಸೆಂಟಾಗಿ ಅವಳಿಗೆ ಕಿವಿ ಬೇರೆ ಚುಚ್ಚಿದ್ವಲ್ಲ, ಅದಕ್ಕೂ ಅದಕ್ಕೂ ಅವಳು ಯಾರನ್ನೂ ಮುಟ್ಟೋಕ್ಕೆ ಬಿಡ್ತಿರ್ಲಿಲ್ಲ. ಯಾರಾದರೂ ಏನಾದ್ರು ಹಾಕಕ್ಕೆ ಬಂದರೆ ಚೂರು ಭಯ ಪಡ್ತಿದ್ಲು. ನೆಕ್ಲೆಸ್ಸು ಟ್ರೈ ಮಾಡಿದ್ವಿ ನಾವು. ನಾನು ನಾಮಕರಣದ ವ್ಲಾಗಲ್ಲೇ ನೀವು ನೋಡ್ಬೋದು ಅವಳು ನೆಕ್ಲೆಸ್ ಯಾವ ಥರ ಡಿಸೈನ್ ವೇರ್ ಮಾಡಿದ್ದಾಳೆ ಅಂತೆಲ್ಲ. Then ಎಲ್ಲ ಆಯಿತು. ಫೈನಲಾಗಿ ಅಂಗಡಿಯಲ್ಲಿ ಜ್ಯುವೆಲ್ರಿ ಶಾಪ್ದು ಕೆಲಸ ಮುಗೀತು. ಸೊ ವಾಪಸ್ ಅವತ್ತು ನಾವು ಮನೆಗೆ ಬಂದ್ವಿ. ಇನ್ನೇನು ನಾಮಕರಣ ಹತ್ರ ಇದೆ ಅಂದಾಗಲೇ ಇದನ್ನೆಲ್ಲ ನಾವು ಮಾಡ್ಕೊಂಡಿದ್ದು.
ಏನು ಮಾಡ್ತಿದ್ಯಾ? ಚೆಕ್ ಮಾಡು ಸರಿಗೆ ಹಾಕಿದಾರ ಅಂತ. ಅಲ್ಲಿ ಅಣ್ಣ ಚಾಕ್ಲೇಟ್ ಹಾಕ್ತಿದ್ದಾನೆ, ಇನ್ನೊಬ್ಬ ಅಣ್ಣ ಅಕ್ಕಿ ಹಾಕ್ತಿದ್ದಾನೆ. ನಮ್ಮ ಬೇಬಿ ಚೆಕ್ ಮಾಡ್ತಿದ್ದಾಳೆ. ಚೆಕ್ ಮಾಡಮ್ಮ, ಸರಿಗೆ ಹಾಕಿದ್ದಾರಾ ನೋಡು. ಎಲ್ಲ ಒಂದೊಂದೇ ನೋಡಿ ನೋಡಿ ಸೈಡ್ಗೆ ಹಾಕ್ತಾ ಇದ್ದಾಳೆ. Very good. ಹಾಂ.
ಸೊ ಇವಾಗ ರಿಯಲೈಸ್ ಆಗ್ತಿದೆ ರಿಟರ್ನ್ ಗಿಫ್ಟ್ ತರಕ್ಕೆ ಹೋಗಿದ್ದು ಅಥವಾ ಬೇರೆ ಬಟ್ಟೆಗಳು ತರಕ್ಕೆ ಹೋಗಿದ್ದು. ಆ್ಯಂಡ್ then tailor ಶಾಪ್ದು ಎಷ್ಟೊಂದು ವಿಡಿಯೋನೇ ಮಾಡ್ಕೊಂಡಿಲ್ಲ ನಾನು. ನಾನು ಹೋಪ್ ಅಟ್ಲೀಸ್ಟ್ ಇಷ್ಟು ವಿಡಿಯೋ ನೀವು ಎಂಜಾಯ್ ಮಾಡಿದ್ದೀರಾ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬಾ thank you so much. Love you all. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ನಾಮಕರಣ ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. Thank you, bye.